ನಮಸ್ತೆ, ನಂದಿನಿ ವೆಜ್ ರೆಸಿಪೀಸ್ಗೆ ಸ್ವಾಗತ. ಇವತ್ತು ಅವರೆಕಾಳು ಪಲಾವ್ನ ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ಜಾರ್ಗೆ ಒಂದು 5 ಇಂಚಷ್ಟು ತೆಂಗಿನಕಾಯಿ ಹಾಕ್ಕೊಳ್ತಿದ್ದೀನಿ, ಇದು ಆಪ್ಷನಲ್ಲು. ಒಂದು 8ರಿಂದ 10 ಬೆಳ್ಳುಳ್ಳಿ, ಇಂಚಷ್ಟು ಶುಂಠಿ, 3 ಹಸಿರು ಮೆಣಸಿನ್ಕಾಯಿ, ಒಂದು ಅರ್ಧ ಮುಷ್ಟಿ ಪುದೀನ ಸೊಪ್ಪು, ಒಂದು ಅರ್ಧ ಮುಷ್ಟಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ರುಬ್ಬಿ ಸೈಡಲ್ಲಿ ಎತ್ತಿಟ್ಕೋಬೇಕು ಇದನ್ನು.
1.5
ನಂತರ ನಾವು ಪಲಾವ್ಗೆ ಬೇಕಾಗಿರೋ ರೈಸ್ನ 2ರಿಂದ 3 ಸರಿ ವಾಶ್ ಮಾಡಿ 15ರಿಂದ 20 ನಿಮಿಷ ನೆನೆಸಿ ಇಟ್ಟಿದ್ದೀನಿ. ನೆಕ್ಸ್ಟು ಸ್ಟವ್ ಮೇಲೆ ನಾವು ಒಂದು ಕುಕ್ಕರ್ ಇಟ್ಬಿಟ್ಟು ಅದು ಬಿಸಿಯಾದ ನಂತರ 1 ಟೇಬಲ್ ಸ್ಪೂನ್ ಆಯಿಲು, ಅದಕ್ಕೆ ನಾವು ಪಲಾವ್ಗೆ ಬೇಕಾಗಿರೋ ಮಸಾಲ, ಚಕ್ಕೆ, ಲವಂಗ, ಏಲಕ್ಕಿ, ಚಕ್ರ ಮೊಗ್ಗು ಏನೆಲ್ಲ ಬೇಕೋ ಅದನ್ನು ಹಾಕ್ಬಿಟ್ಟು ನೆಕ್ಸ್ಟು ಒಂದು ಗೆಡ್ಡೆ ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ಅದು ಲೈಟಾಗಿ ಫ್ರೈ ಆದ ನಂತರ ಒಂದು ಬಟ್ಲು ಅವರೆಕಾಳನ್ನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ನೆಕ್ಸ್ಟು ರುಬ್ಬಿಟ್ಟಿರೋ ಮಸಾಲೆನ ಹಾಕಿ ಅದನ್ನು 2ರಿಂದ 3 ನಿಮಿಷ ಕಾಲ ಹುರ್ಕೋಬೇಕು ನೀರು ಹಾಕ್ದೇ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರ್ಶಿನದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ 15ರಿಂದ 20 ನಿಮಿಷ ಅಕ್ಕಿ ನೆನೆಸಿಟ್ಟಿದ್ವಲ್ಲ ಅದನ್ನು ಹಾಕ್ಕೊಂಡು ನಾವು ಒಂದು ಬಟ್ಲು ಅಕ್ಕಿಗೆ 2.5 ಬಟ್ಲು ನೀರು ಹಾಕಬೇಕು. ನಾನು ಇದೇ ಬಟ್ಲಲ್ಲಿ ಅಕ್ಕಿ ನೆನೆಸಿದ್ದು, ಅದೇ ಮೆಜರ್ಮೆಂಟಲ್ಲೇ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು. ಈ ಟೈಮಲ್ಲಿ ಉಪ್ಪು ಖಾರ ಏನಾದರೂ ಶಾರ್ಟೇಜ್ ಇದ್ದರೂ ನೋಡಿ ಹಾಕ್ಕೋಬೋದು. ಇದಕ್ಕೆ ನಾನು ಒಂದು ಅರ್ಧ ನಿಂಬೆಹಣ್ಣು ಹುಳಿ ಸೇರಿಸಿ ಲಾಸ್ಟಿಗೆ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಲಿಡ್ ಕ್ಲೋಸ್ ಮಾಡಿ 2ರಿಂದ 3 ವಿಷಲ್ ಬಂದ ನಂತರ ವಿಷಲ್ ಹೋಗಿ ನೆಕ್ಸ್ಟು ನೋಡಿ ತೆಗೆದು ನೋಡಿದರೆ ಯಾವ ಥರ ರೆಡಿಯಾಗಿದೆ. ಹಸಿ ಅವರೆಕಾಳು ಪಲಾವು ತುಂಬ ಚೆನ್ನಾಗಿರುತ್ತೆ, ಸೀಸನಲ್ಲಿ ತಿನ್ನಬೇಕು. ಈಗ ಅವರೆಕಾಳು ಸೀಸನ್ನು, ಒಂದು ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ, ಅಷ್ಟಲ್ದಲ್ಲೇ ಆರೋಗ್ಯಕರವಾಗಿರುತ್ತೆ. ಮಾರ್ನಿಂಗ್ ಟಿಫನ್ಗೆ 5-10 ನಿಮಿಷದಲ್ಲೇ ಮಾಡ್ಬೋದು ಈ ಪಲಾವ್ನ. ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಈಸಿ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye.